ಎಲ್ಲರಿಗೂ ನಮಸ್ಕಾರ. ನಾನು ಮೊನ್ನೆ ಭಾನುವಾರದಂದು ಸೀತಾಕಲ್ಲು ಪದ್ಮಾವತಿ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ಎಲ್ಲಿ ಬರುತ್ತದೆ ಅಂದರೆ ತುಮಕೂರು ಜಿಲ್ಲೆ ಹತ್ರ ಬರುತ್ತದೆ. ನೀವು ಎಲ್ಲರೂ ಹೋಗಿ ಅಲ್ಲಿ ಮೊನ್ನೆ ಪೂಜೆ ನಡೀತಾ ಇತ್ತು, ಆರಾಧನೆ ಮಾಡಿದರು, ಚೆನ್ನಾಗಿ ನಡೆಸ್ತಾರೆ ಕಿರಣ್ ಪುರೋಹಿತ್ ಅಂತ ಪುರೋಹಿತರು. ನೀವು ಎಲ್ಲರೂ ಒಮ್ಮೆ ಭೇಟಿ ನೀಡಿ. ಜೈ ಜಿನೇಂದ್ರ. ಎಲ್ಲರೂ ಒಮ್ಮೆ ಅಲ್ಲಿ ಹೋಗಿ ನೋಡಿ, ನಿಮ್ಮ ಮನಸ್ಸಿಗೆ ತುಂಬ ಇಷ್ಟ ಆಗುತ್ತದೆ. ಇದು ತುಮಕೂರು ಜಿಲ್ಲೆ. ನೀವು ಬೆಂಗಳೂರು ಕಡೆಯಿಂದ ಹೋಗ್ಬೋದು, ತುಮಕೂರು ಕಡೆಯಿಂದ ತುಮಕೂರಿಗೆ ಹತ್ರ ಇದೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಮೊನ್ನೆ ಪೂಜೆ ಮಾಡಿರೋದು. ಎಲ್ಲರೂ ಚೆನ್ನಾಗಿ ಬಂದು ಭಕ್ತಾದಿಗಳು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ನೀವು ಒಮ್ಮೆ ಭೇಟಿ ನೀಡಿ. ಪುರೋಹಿತರು ತುಂಬ ಚೆನ್ನಾಗಿ ಮಾಡಿಕೊಡುತ್ತಾರೆ. ನೋಡಿ, ಇದು ಪದ್ಮಾವತಿ ದೇವಿಯ ಪೂಜೆ ಮಾಡಿರುವಂಥ ಅಲಂಕಾರ ಕೃತವಾಗಿರುವಂಥ ದೇವಿ ಪದ್ಮಾವತಿ ಜ್ವಾಲಾಮಾಲಿನಿ ವರಪ್ರದಾಯಿನಿ ಪದ್ಮಾವತಿ ಎಂದೇ ಕರೆಯುತ್ತಾರೆ. ಭೈರವ ಪದ್ಮಾವತಿ. ನಾನು ಕೂಡ ಇದರಲ್ಲಿ ಆರಾಧನೆ ಮಾಡಿಸಿರುತ್ತೇನೆ. ನಮಗೂ ಸ್ವಲ್ಪ ಮನಸ್ಸಿಗೆ ಸಂತೋಷವಾಗಿದೆ, ಆಮೇಲೆ ಉಲ್ಲಾಸ ಬರುತ್ತೆ. ನೀವು ಎಲ್ಲರೂ ಕುಟುಂಬದೊಡನೆ ಹೋಗಿ ಭೇಟಿ ನೀಡಿ. ಇದು ಸೀತಕಲ್ಲು ಪದ್ಮಾವತಿ ಜೈನ ಮಂದಿರವಾಗಿರ್ತದೆ. ಇಲ್ಲಿ ನೀವು ತುಂಬ ಚೆನ್ನಾಗಿ ಪ್ರಶಾಂತತೆಯಾದ ವಾತಾವರಣವಿದೆ. ಒಮ್ಮೆ ಭೇಟಿ ನೀಡಿ, ನಿಮಗೂ ಇಷ್ಟ ಆಯಿತು. ನೀವು ಬೆಂಗಳೂರಿನಿಂದ ಹೋಗಬೇಕಾದ್ರೆ ಈ ಮಾರ್ಗವಾಗಿ ಹೋಗಬೇಕಾಗುತ್ತದೆ. ನಾಯಂಡಹಳ್ಳಿ, ನೆಲಮಂಗಲ ಟೋಲು, ನೆಲಮಂಗಲ ಟೋಲಿಂದ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಡಾಬಸ್ಪೇಟೆ ಸರ್ಕಲ್ ಸಿಗುತ್ತೆ. ಆ ಸರ್ಕಲಿಂದ ರೈಟ್ ತೊಗೊಂಡ್ರೆ ಮುಂದೆ ಹೋಗಿ ಒಂದು 7-8 ಕಿಲೋಮೀಟ್ರ್ ಮುಂದೆ ಹೋಗಬೇಕಾಗುತ್ತೆ. 7-8 ಕಿಲೋಮೀಟ್ರ್ ಮುಂದೆ ಹೋದ್ಮೇಲೆ ನಿಮಗೆ ಅಲ್ಲಿ ಒಂದು ಟರ್ನ್ ಬರುತ್ತೆ. ಆ ಟರ್ನು ರಾಮದೇವರ ಬೆಟ್ಟ ರೋಡ್ಗೂ ಜಾಯಿನ್ ಆಗುತ್ತೆ. ಅಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಹೋದರೆ ನಿಮಗೆ ಎಲೆಕ್ಯಾತ್ನಹಳ್ಳಿ ಅಂತ ಸಿಗುತ್ತೆ. ಎಲೆಕ್ಯಾತ್ನಹಳ್ಳಿನಲ್ಲಿ ನಮ್ಮದು ಒಂದು ಜಿನ ಮಂದಿರ ಇದೆ, ಆದಿನಾಥ ಜಿನ ಮಂದಿರ. ಅದನ್ನು ಅದಾದಮೇಲೆ ಇನ್ನೂ ಮುಂದೆ ಹೋದರೆ ನಿಮಗೆ ಇದು ಸಿಗುತ್ತೆ, ಸೀತ್ಕಲ್ಲು ದೇವಸ್ಥಾನ, ಸೀತ್ಕಲ್ಲು ಸಿಗುತ್ತೆ. ಸೀತ್ಕಲ್ಲಿಂದ ಮುಂದೆ ಹೋಗಿ ನಿಮಗೆ ಅಲ್ಲೆಲ್ಲ ಸ್ವಲ್ಪ ರೋಡು ಇದ್ರ ಥರ ಇದೆ. ಅಲ್ಲಿ ಹೋಗಿ ಮುಂದೆ ಹೋದರೆ ನಿಮಗೆ ಸೀತ್ಕಲ್ಲು ದೇವಸ್ಥಾನ ಅಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ. ಜಿನ ಮಂದಿರ ಒಂದೇ ಇರೋದಲ್ಲಿ. ನೀವು ಅಲ್ಲಿ ಹೋಗಿ ಪದ್ಮಾವತಿ ತಾಯಿ ಅದು ಆಲ್ರೆಡಿ ಪೂಜೆ ನಡೀತಾ ಇತ್ತು. ನಾನು ಹೋದಾಗ ಕಿರಣ್ ಪಂಡಿತ್ ಅವರು ಪೂಜೆ ಸ್ಟಾರ್ಟ್ ಮಾಡಿದರು. ಯಾರೋ ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ಕೊತಾಯಿದ್ರು, ಆರಾಧನೆ ಏನೋ ಮಾಡಿಸ್ತಾಯಿದ್ರು. ನೋಡಿ, ಅಲ್ಲಿ ನೀವು ನೋಡ್ಬೋದು ವೀಡಿಯೋದಲ್ಲಿ ಈ ಥರ ಇದೆ. ಕುಂಕುಮಾರ್ಚನೆ ಮಾಡಿದರು, ಆಮೇಲೆ ಆರಾಧನೆ ಮಾಡಿ ಕೊನೆಗೆ ಪೂಜೆ ಮಾಡ್ತಾಯಿದ್ರು.
ನೋಡಿ, ನೋಡಬಹುದು ನೀವು ಕುಂಕುಮ ಮಾಡ್ತಾಯಿದ್ದಾರೆ. ಅಲ್ಲಿ ಪದ್ಮಾವತಿ ತಾಯಿ, ಜ್ವಾಲಾಮಾಲಿನಿ ತಾಯಿ ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ನೋಡಿ ಇದೆ ನೋಡಿ, ಪಾರ್ಶ್ವನಾಥ ತೀರ್ಥಂಕರ ದಿಗಂಬರ ಜೈನ ಮಂದಿರ. ನೋಡಿ, ಮುಂದೆಯಿಂದ ಈ ಥರ ಕಾಣಿಸುತ್ತೆ ನಿಮಗೆ. ಹಾಂ, ನೋಡಿ ಈ ಥರ ಇದೆ. ಎಲ್ಲರೂ ಒಮ್ಮೆ ಭೇಟಿ ನೀಡಿ. ಜೈ ಜಿನೇಂದ್ರ. ಧನ್ಯವಾದಗಳು.